ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. Welcome to Jai Kannada YouTube channel. ಇದೇ ತಿಂಗಳು ಅಂದರೆ ಡಿಸೆಂಬರ್ 20ರಿಂದ 23ನೇ ತಾರೀಕುವರೆಗೂ ಮಂಡ್ಯದಲ್ಲಿ ನಡೆಯಲಿರುವ 87ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಬಗ್ಗೆ ತಮ್ಮೆಲ್ಲರಿಗೂ ಗೊತ್ತಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇದರ ಜೊತೆಗೆ ಈ ಸಮ್ಮೇಳನದ ಬಗ್ಗೆ ಎದ್ದಿರುವಂತಹ ವಿವಾದದ ಬಗ್ಗೆಯೂ ತಾವು ಕೇಳಿರ್ತೀರಿ ಅಂತ ಅಂದ್ಕೊಂಡಿದ್ದೇನೆ. ಯಾರಿಗೆ ಗೊತ್ತಿಲ್ವೋ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ವಿಷಯ ಇಷ್ಟೇ. ಮಂಡ್ಯದಲ್ಲಿ ನಡೆಯುವಂತಹ 87ನೇ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ನೀಡುವಂತಹ ಊಟದಲ್ಲಿ ನಮ್ಮ ಮಂಡ್ಯದ ಜನರಿಗೆ ಬಾಡೂಟ ಬೇಕಂತೆ. ಕೇವಲ ಸಸ್ಯಾಹಾರ ಊಟವನ್ನು ಮಾತ್ರ ಏಕೆ ಏರ್ಪಡಿಸಿದ್ದೀರಿ, ನಮಗೆ ಮಾಂಸ ಬೇಕು, ಮೀನು ಬೇಕು, ಬಾಡೂಟ ಬೇಕು ಅಂತ ತಕರಾರನ್ನ ಎತ್ತಿದ್ದಾರೆ. ಈ ಊಟದ ವಿಷಯದಲ್ಲಿ ನಮ್ಮ ಮಂಡ್ಯದ ಜನರು ಜಾತಿ ಧರ್ಮವನ್ನ ತಂದಿಡ್ತಾ ಇದ್ದಾರೆ. ಜಾತಿ ಧರ್ಮದ ವಿಚಾರವನ್ನ ನಮ್ಮ ಮಧ್ಯೆ ತಂದಿಟ್ಟು ತಮಾಷೆ ನೋಡೋದಕ್ಕೆ, ಇಂತಹ ಘಟನೆಗಳು ಆಗೋದನ್ನ ನೋಡೋಕೆ ಕಾಯ್ಕೊಂಡು ಕೂತ್ಕೊಂಡಿರೋ ಎಡಪಂಥೀಯರಿಗೆ ನಮ್ಮ ಮಂಡ್ಯದ ಜನ ಬಾಡೂಟವನ್ನ ಬಡಿಸೋದಕ್ಕೆ ತಯಾರಿ ಮಾಡ್ತಾ ಇದ್ದಾರೆ. ಈ ವಿಚಾರದ ಬಗ್ಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ಕೆಲವರು ಹಾಕೋ ಪೋಸ್ಟ್ಗಳನ್ನ ನೋಡ್ತಾ ಇದ್ರೆ ನಿಜವಾಗ್ಲೂ ಅಳಬೇಕು ಅಥವಾ ನಗಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಅದರಲ್ಲಿ ಒಂದೆರಡು ಪೋಸ್ಟ್ಗಳ ಬಗ್ಗೆ ಹೇಳ್ತಾ ಈ ವಿವಾದದ ಬಗ್ಗೆ ನನ್ನ ಅಭಿಪ್ರಾಯವನ್ನ ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ಬಯಸ್ತೇನೆ. ನೋಡಿ, ಇಲ್ಲೊಬ್ರು ಪೋಸ್ಟ್ ಹಾಕಿರೋದನ್ನ ನಿಮಗೆ ಓದಿ ಹೇಳ್ತೇನೆ. ಭಾಷೆಗಿಂತ ಆಹಾರ ಮುಖ್ಯ ಎನ್ನುವುದು ಅವರು ಅರಿತುಕೊಳ್ಳಬೇಕು. ಓದದೆ ಬರೆಯದೆ ಕತೆ ಕವನಗಳನ್ನು ರಚಿಸದೆ ನಾವು ಬದುಕಲು ಸಾಧ್ಯವಿದೆ, ಆದರೆ ಊಟ ಮಾಡದೇ ಇರಲು ಸಾಧ್ಯವೇ ಇಲ್ಲ. ಇದೇ ಸಾಹಿತ್ಯಕ್ಕೂ ಮತ್ತು ಊಟಕ್ಕೂ ಇರುವ ವ್ಯತ್ಯಾಸ ಅಂತ ಬರೆದುಕೊಂಡಿದ್ದಾರೆ. ಹಾಗಾದರೆ ಇವರ ಪ್ರಕಾರ ನಮ್ಮ ಹಿರಿಯರು, ಪೂರ್ವಜರು, ನಮ್ಮ ನಾಡಿನ ಜ್ಞಾನಪೀಠ ಪ್ರಶಸ್ತಿ ವಿಜೇತ ಕವಿಗಳು, ದಾಸರು, ವಚನಕಾರರು ತಮ್ಮ ಅತ್ಯಮೂಲ್ಯವಾದ ಕೊಡುಗೆಯನ್ನ ಕೊಟ್ಟಿದ್ದು ವ್ಯರ್ಥವಾದ ಹಾಗೆ ಆಯಿತು. ಇವ್ರ ಹಾಗೆ ಅವರು ಕೂಡ ಓದದೆ ಬರೆಯದೆ ಕತೆ ಕವನ ವಚನಗಳನ್ನು ಬರೀದೆ ಕೇವಲ ಊಟವನ್ನ ಮಾಡಿಕೊಂಡು ಇದ್ದಿದ್ರೆ ಒಳ್ಳೇದಾಗಿರ್ತಿತ್ತು ಅನ್ಸುತ್ತೆ. ನೆಕ್ಸ್ಟ್ ನೋಡಿ, kannada ಅನ್ನ ಕೊಡುವ ಭಾಷೆಯಾಗಬೇಕು. ಅನ್ನ ಕೊಡುವ ಭಾಷೆಯಾದ ಇಂಗ್ಲಿಷ್ ಹೇರಿಕೆಗೆ ನಮ್ಮ ವಿರೋಧವಿಲ್ಲ ಎನ್ನುವ ಮಾತುಗಳನ್ನು ಕನ್ನಡಿಗರೇ ಹೇಳಿರೋದನ್ನ ನಾವು ಕೇಳುತ್ತಾ ಬಂದಿದ್ದೇವೆ. ಅನ್ನ ಕೊಡುವ ಭಾಷೆ ಎಂದ್ರೇನು? ಊಟ ಕೊಡುವ ಭಾಷೆ ಅಂದರೆ ಈ ಮೇಲಿನ ಹೇಳಿಕೆಗಳ ಪರೋಕ್ಷ ಅರ್ಥ ಊಟ ಮಾಡಲು ಭಾಷೆಯನ್ನು ಬಳಸಿಕೊಳ್ಳೋಣ. ಯಾವ ಭಾಷೆಯು ಊಟ ಕೊಡುತ್ತದೆಯೋ ಆ ಭಾಷೆಯ ಹೇರಿಕೆಯನ್ನು ವಿರೋಧಿಸದಿರೋಣ ಎನ್ನುವುದೇ ಆಗಿದೆ ಅಂತೆ. ಇಂಗ್ಲಿಷ್ ಭಾಷೆ ಹೇರಿಕೆಗೆ ನಮ್ಮ ವಿರೋಧ ಇಲ್ಲ ಅಂತ ಕನ್ನಡಿಗರು ಹೇಳೋದನ್ನು ನಾನಂತೂ ಕೇಳಿಲ್ಲ.
ಯಾವಾಗ ನೋಡಿದ್ರೂ ಕನ್ನಡಕ್ಕಾಗಿ ಸಾಕಷ್ಟು ಹೋರಾಟಗಳನ್ನು ಮಾಡ್ತಾನೆ ಇರ್ತಾರೆ. ಇಂಥವರು ಕೆಲಸ ಇಲ್ಲದೆ ಮನೇಲಿ ಖಾಲಿ ಕೂತ್ಕೊಂಡು ಕಮೆಂಟ್ ಮಾಡ್ತಾರೆ ಹೊರತು ಯಾವುದೇ ಹೋರಾಟಕ್ಕೆ ಕರೆದ್ರೂ ಕೂಡ ಬರೋದಿಲ್ಲ. ಇವರ ಆರ್ಭಟ ಏನಿದ್ರೂ ಸೋಷಿಯಲ್ ಮೀಡಿಯಾಗಳಲ್ಲಿ ಮಾತ್ರ. ಅನ್ನ ಕೊಡುವ ಭಾಷೆ ಅಂತಾರೆ ಹೊರತು ಬಾಡೂಟ ಕೊಡುವ ಭಾಷೆ ಅಂತ ಹೇಳೋದಿಲ್ಲ. ಮಂಡ್ಯದಲ್ಲೂ ಕೂಡ ಅಷ್ಟೇ, ನಿಮಗೆ ಊಟ ಕೊಡ್ತಾರೆ, ಆದರೆ ಬಾಡೂಟನೇ ಬೇಕು ಅಂತ ಹಠ ಮಾಡೋದು ನಿಮ್ಮ ಮನಸ್ಥಿತಿ ಎಂಥದ್ದು ಅಂತ ತೋರಿಸುತ್ತೆ. ನೆಕ್ಸ್ಟ್ ನೋಡಿ, ನಮ್ಮ ಜನರ ಬುದ್ಧಿವಂತಿಕೆ ಎಷ್ಟಿದೆ ಅಂತ. ಸಾಹಿತ್ಯ ಸಮ್ಮೇಳನಗಳಿಗೆ ಊಟ ಮಾಡೋದಕ್ಕೆ ಬರ್ತಾರಾ ಎನ್ನುವಂತಹ ಪ್ರಶ್ನೆಗಳು ಕೆಲವರು ಕೇಳ್ತಾರಂತೆ. ಇದಕ್ಕೆ ಉತ್ತರ ಹೌದು ಎನ್ನುವುದೇ ಆಗಿದೆಯಂತೆ. ಸಾಹಿತ್ಯ ಸಮ್ಮೇಳನದಲ್ಲಿ ವಿವಿಧ ಗೋಷ್ಠಿಗಳಲ್ಲಿ ಎಷ್ಟು ಜನರು ಕಾಣಿಸುತ್ತಾರೆ ಮತ್ತು ಊಟ ಕೊಡುವ ಜಾಗದಲ್ಲಿ ಅದೆಷ್ಟು ಜನರು ಕಾಣಿಸುತ್ತಾರೆ ಎನ್ನುವುದನ್ನು ಗಮನಿಸಿದರೆ ನೀವು ಕೂಡ ಹೌದು ಎಂದು ಹೇಳುತ್ತೀರಿ ಅಂತ ಬರ್ಕೊಂಡಿದ್ದಾರೆ. ಸ್ನೇಹಿತರೆ, ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಎಲ್ಲ ಸೌಕರ್ಯ, ಸಂಪನ್ಮೂಲ, ಅವಕಾಶಗಳು ಇದ್ರೂ ಕೂಡ ನಾವ್ಯಾಕೆ ಬೇರೆ ದೇಶಗಳಿಗಿಂತ ಹಿಂದಿದ್ದೇವೆ ಅನ್ನೋದಕ್ಕೆ ಇದರಲ್ಲೇ ಉತ್ತರ ಅಡಗಿದೆ ಸ್ನೇಹಿತರೆ. ಯಾವಾಗ ಊಟ ಕೊಡುವಂತಹ ಜಾಗದಲ್ಲಿ ಜನ ಕಡಿಮೆಯಾಗಿ ಅಲ್ಲಿ ನಡೆಸುವಂತಹ ಕಾರ್ಯಕ್ರಮದ ಬಗ್ಗೆ ಜನ ಯಾವಾಗ ಗಮನ ಹೆಚ್ಚಾಗಿ ಕೊಡೋದಕ್ಕೆ ಶುರು ಮಾಡ್ತಾರೋ ಆವಾಗ ಖಂಡಿತ ನಮ್ಮ ದೇಶ, ನಮ್ಮ ರಾಜ್ಯ ಪ್ರಗತಿಯ ಕಡೆಗೆ ಸಾಗತ್ತೆ. ಎಲ್ಲಿಯ ತನಕ ನಮ್ಮ ಆಸಕ್ತಿ ಫ್ರೀಯಾಗಿ ಕೊಡುವಂತಹ ಊಟ ಹೆಂಡದ ಕಡೆ ಇರುತ್ತೋ ಅಲ್ಲಿ ತನಕ ಖಂಡಿತವಾಗಿಯೂ ನಾವು ಮುಂದೆ ಹೋಗೋದಕ್ಕೆ ಸಾಧ್ಯನೇ ಇಲ್ಲ. ಮತ್ತೆ ಮುಂದೆ ನೋಡೋಣ. ಇನ್ನೂ ಒಂದು ಪ್ರಮುಖ ವಿಚಾರ ಏನಂದ್ರೆ, ಸಾಹಿತ್ಯ ಸಮ್ಮೇಳನದಲ್ಲಿ ಸಾಹಿತ್ಯಕ್ಕಿಂತ ಹೆಚ್ಚು ದುಡ್ಡು ಖರ್ಚಾಗುವುದು ಊಟದ ವ್ಯವಸ್ಥೆಗೆ. ಈ ಸಾಹಿತ್ಯ ಸಮ್ಮೇಳನ ಕೇವಲ 87ನೇದು ಅಷ್ಟೇ, ಆದರೆ ಊಟವನ್ನು ನಾವು ಸಾವಿರಾರು ವರ್ಷಗಳಿಂದಲೂ ಮಾಡಿಕೊಂಡೇ ಬಂದಿದ್ದೇವೆ. ಹಾಗಾಗಿ ಸಾಹಿತ್ಯ ಸಮ್ಮೇಳನಕ್ಕಿಂತ ಊಟವೇ ದೊಡ್ಡದಂತೆ. ಒಟ್ಟಿನಲ್ಲಿ ಹೇಳುವುದಾದರೆ ಸಾಹಿತ್ಯ ಸಮ್ಮೇಳನದಲ್ಲಿ ಊಟದ ವಿಚಾರಕ್ಕೆ ಹೆಚ್ಚು ಪ್ರಾಮುಖ್ಯತೆ ಕೊಡಬಾರದು ಎನ್ನುವ ವಾದಕ್ಕೆ ಅರ್ಥವೇ ಇಲ್ಲ. ಸಾಹಿತ್ಯ ಸಮ್ಮೇಳನದಲ್ಲಿ ಎಲ್ಲಕ್ಕಿಂತ ಹೆಚ್ಚು ಪ್ರಾಮುಖ್ಯತೆ ಊಟಕ್ಕೆ ನೀಡಬೇಕಂತೆ ಎನ್ನುವುದು ಇವರ ವಾದ. ಇಂತಹ ವಾದಗಳನ್ನೆಲ್ಲ ನೋಡ್ತಾ ಇದ್ರೆ ನಮ್ಮ ಜನರ ಮನಸ್ಥಿತಿ ಬದಲಾಗೋದು ಯಾವಾಗ, ನಾವು ಮುಂದುವರಿಯೋದು ಯಾವಾಗ ಅನ್ನೋದು ಕಾಡತ್ತೆ. sahitya sammelana 87ನೇದು ಅಷ್ಟೇ, ಆದರೆ ನಾವು ಸಾವಿರಾರು ವರ್ಷಗಳಿಂದ ಊಟವನ್ನ ಮಾಡಿಕೊಂಡು ಬರ್ತಾ ಇದ್ದೀವಿ ಅಂತ ಬರ್ಕೊಂಡಿದ್ದಾರೆ. ಆದರೆ ಸಾವಿರಾರು ವರ್ಷಗಳಿಂದ ನಾವು ಬಾಡೂಟವನ್ನೇ ಮಾಡಿಕೊಂಡು ಬರ್ತಾ ಇದ್ದೀವಿ ಅನ್ನೋದನ್ನ ಬರೆಯೋದಕ್ಕೆ ಪಾಪ ಅವರು ಮರ್ತಿದ್ದಾರೆ ಅನ್ಸುತ್ತೆ. ಮಾಂಸಾಹಾರಕ್ಕೆ ಅಘೋಷಿತ, ಕೆಲವೊಮ್ಮೆ ಬಹಿರಂಗ ಬಹಿಷ್ಕಾರ ಮೊದಲಿನಿಂದಲೂ ನಡೆದು ಬಂದಿದೆ. ಮೊದಮೊದಲು ಮಾಂಸಾಹಾರದ ಕುರಿತು ಬ್ರಾಹ್ಮಣಿಕೆಯ ಮಂದಿ ಆಡುತ್ತಿದ್ದ ತಿರಸ್ಕಾರದ ಮಾತುಗಳನ್ನು ಈಗ ಮಾಂಸ ತಿನ್ನುವ ಜಾತಿಗಳ ಮಂದಿಯು ಆಡುವಷ್ಟು ಮಟ್ಟಿಗೆ ಬ್ರಾಹ್ಮಣಿಕೆಯ ಪ್ರಪೋಗಂಡ ಯಶಸ್ವಿಗೊಂಡಿದೆ. ಮಾಂಸಾಹಾರ ಕೀಳು, ಅದು ಹೊಲಸು, ಅದನ್ನ ತಿಂದವರು ಕೆಡುಕರು, ದುಷ್ಟರು ಎಂಬ ಕತೆಗಳನ್ನ ಏಕಪ್ರಕಾರವಾಗಿ ಹರಿಬಿಡಲಾಗಿದೆ. ಈ ಪ್ರಪಗಂಡಗಳಿಗೆ ಬಲಿಯಾಗಿ ತಮ್ಮ ಮೆದುಳು ತೊಳೆಸಿಕೊಂಡ ಮಾಂಸ ತಿನ್ನುವ ಜಾತಿಗಳು ಸಹ ಮನೆಗಳಲ್ಲಿ ಮಾಂಸವನ್ನ ನಿರ್ದಿಷ್ಟ ದಿನದಂದು ಮನೆಯ ಹೊರಗೆ ಮಾಡುವಂತ ಪದ್ಧತಿಯನ್ನ ರೂಢಿಸಿಕೊಂಡಿದ್ದಾರೆ. ನಾನು ಒಬ್ಬ ಮಾಂಸಾಹಾರವನ್ನ ತಿನ್ನುವನಾಗಿ ಹೇಳ್ತಾ ಇದ್ದೀನಿ, ಈ ರೀತಿ ತುಚ್ಛವಾಗಿ ಮಾತನಾಡೋದಕ್ಕೆ ಖಂಡಿತವಾಗಿಯೂ ನಿಮಗೆ ನಾಚಿಕೆ ಆಗಬೇಕು. ಬ್ರಾಹ್ಮಣರಿಗೆ ದೂರೋದಕ್ಕಿಂತ ನಾವು ನಮ್ಮ ಮನಸ್ಥಿತಿಯನ್ನ ಮೊದಲು ಸರಿ ಮಾಡ್ಕೋಬೇಕು. ಕಾರ್ಯಕ್ರಮ ನಡೆಯೋದು ಕೇವಲ 3 ದಿವಸ, ಆದ್ರೆ ಇವರು ವರ್ಷವಿಡೀ ಊಟವನ್ನ ಕೊಡೋ ರೀತಿಯಲ್ಲಿ ಆಡ್ತಾ ಇದ್ದಾರೆ. ಮಾಂಸಾಹಾರ ತಿನ್ನೋದು ಹೊಲಸಲ್ಲ, ಆದ್ರೆ ಈ ರೀತಿಯಾದಂತಹ ತುಚ್ಛ ಮನೋಭಾವವನ್ನ ಇಟ್ಕೊಳ್ಳೋದು ಹೊಲಸು ಅನ್ನೋದು ನನ್ನ ವಾದ. ಅಲ್ಲಿ ನಡೆಯಬೇಕಿರುವಂತಹ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸೋದು, ಜೊತೆಗೆ ಆ ಕಾರ್ಯಕ್ರಮದಲ್ಲಿ ಸಿಗುವಂತಹ ಜ್ಞಾನವನ್ನ ನಮ್ಮಿಂದ ಎಷ್ಟಾಗುತ್ತೋ ಅಷ್ಟು ಯಥೇಚ್ಛವಾಗಿ ಪಡೆದುಕೊಳ್ಳೋದು ಮಂಡ್ಯದ ಜನ ಹಾಗೂ ನಮ್ಮೆಲ್ಲರ ಧ್ಯೇಯವಾಗಬೇಕೇ ಹೊರತು ಅಲ್ಲಿ ಕೊಡುವಂತಹ ಊಟದ ಬಗ್ಗೆ ಅಲ್ಲ. ನಾನು ಕೂಡ ಮಾಂಸಾಹಾರವನ್ನು ಸೇವಿಸುವವನೇ, ಆದರೆ ಸಾರ್ವಜನಿಕ ಕಾರ್ಯಕ್ರಮಗಳಿಗೆ ಹೋದಾಗ ಕೇವಲ ಊಟ ಸಿಕ್ಕರೆ ಖುಷಿಯಾಗತ್ತೆ. ಮಂಡ್ಯದಲ್ಲೂ ಅಷ್ಟೇ ಊಟದ ವ್ಯವಸ್ಥೆ ಮಾಡಲಾಗಿದೆ, ಯಾವುದೇ ರೀತಿಯಾದಂತಹ ಗೊಂದಲ ಅದರಲ್ಲಿ ಇಲ್ಲ. ಹಸಿದವನಿಗೆ ಕೇವಲ ಒಂದು ತುತ್ತು ಊಟ ಸಿಕ್ಕಿದ್ರೆ ಸಾಕಾಗತ್ತೆ. ಅದೇ ಅವನು ತನಗೆ ಬಾಡೂಟನೇ ಬೇಕು ಅಂತ ಹಠ ಮಾಡಿದರೆ ಅವನು ಅನ್ನ ಇಲ್ಲದೆ ಸಾಯಬೇಕಾಗುತ್ತೆ. ಇದರ ಬಗ್ಗೆ ಮಾತಾಡ್ತಾ ಹೋದರೆ ಇನ್ನೂ ಸಾಕಷ್ಟು ಸಮಯ ಬೇಕಾಗತ್ತೆ. ಈ ವಿಡಿಯೋಗೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ, ಆ ಅಭಿಪ್ರಾಯವನ್ನು ಗಮನಿಸಿ ಮುಂದಿನ ವಿಡಿಯೋದಲ್ಲಿ ಅದಕ್ಕೆ ಉತ್ತರವನ್ನು ಕೊಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಸಿಗೋಣ ಮತ್ತೊಂದು ಹೊಸ ವಿಡಿಯೋ ಮೂಲಕ. ಅಲ್ಲಿ ತನಕ ಟೇಕ್ ಕೇರ್. ಧನ್ಯವಾದ ಸ್ನೇಹಿತರೆ.